ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಸಿಲಿಂಡರ್ ಸ್ಫೋಟಕ್ಕೆ ಮನೆ ಸಂಪೂರ್ಣ ಹಾನಿ. ತಾಳಿಕೋಟಿ ಪಟ್ಟಣದ ಗಣೇಶ್ ನಗರದ ರವಿ ಸೋಮರಡ್ಡಿ ಕೋಳೂರ್ ಎಂಬುವವರ ಮನೆಯಲ್ಲಿ ಸಿಲಿಂಡರ್ ಸೋರಿಕೆಯಿಂದ ಸ್ಫೋಟದಿಂದ ಮನೆ ಸಂಪೂರ್ಣ ಜಂಕಗೊಂಡಿದ್ದು, ಸುಮಾರು 3.80 ಲಕ್ಷ ರೂಪಾಯಿಗಳು ದಿನಬಳಕೆ ವಸ್ತುಗಳು, ಕೆಲವು ಪ್ರಮುಖ ದಾಖಲೆಗಳು ಸುಟ್ಟು ಭಸ್ಮವಾಗಿದೆ. ಅಗ್ನಿಶಾಮಕ ಠಾಣೆ ಸಿಬ್ಬಂದಿ ಬೆಂಕಿ ನಂದಿಸಿ ಮುಂದಾಗಬಹುದಾದ ಅನಾಹುತ ತಪ್ಪಿಸಿದ್ದಾರೆ.
ಪ್ರೆಷರ್ ಕಮ್ಮಿ ಇಡ್ರಿ ಸರ್ ಅದಕ್ಕೆ.
ನಿನ್ನ ಸಾಯಂಕಾಲ ಬಂದಿತ್ತು ನಮ್ಗೆ ಒಂದು ಅದು ಮನೆ ಸಿಲಿಂಡರ್ ಬ್ಲಾಸ್ಟ್ ಆಗೈತೆ ಅಂತ ಫೋನ್ ಮಾಡಿದ್ರು. ನಾವು ಬಂದಿದ್ವಿ. ಬಟ್ ಈಗ ನಾವು ನೋಡ್ತಾ ಇದ್ದ ಪ್ರಕಾರ ಸಿಲಿಂಡರ್ ಅದು ಸೋರಿ ಬ್ಲಾಸ್ಟ್ ಸೋರಿಕೆ ಇದಾಗಿದೆ. ಮತ್ತೇನಿಲ್ಲ.
ಏನು ಅನಾಹುತ?
ಅನಾಹುತ ಮನೆ ಜೀವನ ಯಾವುದು ಹಾನಿ ಆಗಿಲ್ಲ.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.